ಶ್ರೀ ಗುರುಭ್ಯೋ ನಮಃ. ಇವತ್ತು ನಾವು ಪ್ರಾಣಾಯಾಮ, ಧ್ಯಾನ ಮತ್ತು ಪಿರಾಮಿಡ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಬೇಕಾಗಿದೆ. ಈಗಾಗಲೇ ನಾವು ಪ್ರಾಣಾಯಾಮಗಳನ್ನು ಮಾಡಿದಾಗ ನಿಮ್ಗೆ ಏನು ಅನ್ನಿಸ್ತು? ಯಾರು ನಿಮ್ಮ ಅನುಭವ ಹೇಳ್ಬೋದು?
ಮನಸ್ಸಿಗೆ ಶಾಂತ ಅನಿಸ್ತದೆ.
ಹಾಂ, ಶಾಂತ ಅನ್ನಿಸ್ತು.
ಮನಸ್ಸಿಗೆ ಶಾಂತ
ನಿಮ್ಗೆ ಏನು ಅನ್ನಿಸ್ತು?
ಮೈ ಕೈ ಹಗುರ
ಶಾಂತತೆ, ಸ್ವಲ್ಪ ಶಾಂತತೆ ಬರ್ತದೆ ಮನುಷ್ಯನೊಳಗೆ ಒಂಥರ
ಹಾಂ, ಹ್ಮ್ ಬರ್ತದೆ,
ಮೈ ಮೈ ಕೈ ಹಗುರ ಆದಂಗೆ.
ಚಲೋ ಅದು.
ಹಾಗಾದ್ರೆ ಅನಿಸ್ತದೆ.
ಹಗರಾಗಿದೆ.
ಓಕೆ. ಆಮೇಲೆ ಎಲ್ಲ ಮುದ್ರಾ ಪ್ರಾಣಾಯಾಮಗಳನ್ನು ಮಾಡಿದಾಗ ಮೈ ಹಗುರ ಅನ್ನಿಸ್ತಲ್ಲ,
ಅದು ಮೈ ಹಗರ ಅನ್ನಿಸ್ತದೆ,
ಹಾಂ, ಅದನ್ನೇ
ಶ ತಲೆಯೊಳಗೂ ಶಾಂತತೆ ಬಂದಂಗೆ ಅನ್ನಿಸ್ತು.
ಶಾಂತತೆ ಬರ್ತದೆ, ಮನಸ್ಸು ಹಗುರ ಅನ್ನಿಸ್ತದೆ,
ಓಕೆ.
ಏಕಾಗ್ರತೆ,
ಬಾಡಿ.
ಹಾಂ,
ಏಕಾಗ್ರತೆ ಇದ್ದಂಗೆ ಆಗ್ತದೆ.
ಓಕೆ.
ಹಾಂ.
ಒಬ್ಬೊಬ್ರು ಹೇಳಿ, ಧ್ಯಾನದಿಂದ ಏನು ಅನ್ನಿಸ್ತು?
ಧ್ಯಾ
ಇನ್ನೊಬ್ರದ್ದು.
ಧ್ಯಾನದಿಂದ ಒಂದು ಥಾಟ್ಲೆಸ್ನೆಸ್ ಅನ್ನೋ ಒಂದು ಫೀಲಿಂಗ್ ಬರ್ತೈತೆ.
ಹ್ಮ್
ಆಮೇಲಿಂದ ಹೆಂಗೆ ಅರುಣ್ ಅವ್ರು ಹೇಳ್ದಂಗೆ I enter into the sleep mode, sleep ಮೋಡ್ದೊಳಗೆ enter ಆಗ್ತೀವಿ ಅಂತ.
ಹ್ಮ್ okay okay. ನಿನಗೇನು ಅನಿಸ್ತಪ್ಪ?
ಶಾ ಮನಸ್ಸಿಗೆ ಶಾಂತತೆ ಇರ್ತದೆ, ಮೈ ಕೈ ಹಗುರ ಆದಂಗೆ ಆಗ್ತವೆ.
ಹ್ಮ್ ಹ್ಮ್
ಆಮೇಲೆ ಒಂದೇ ಮನಸ್ಸು ಒಂದೇ ಇದ್ರಾಗ ಅಂದ್ರೆ ಅವ್ರು ಹೇಳ್ದಂಗೆ ಶಾಂತ, ಒಟ್ಟು ಅದ್ರಾಗನೇ ಮಗ್ನ ಆದಂಗೆ.
ಕಾನ್ಸಂಟ್ರೇಷನ್,
ಯಾವ ಯೋಚನೆ ಇಲ್ಲದ ಸ್ಥಿತಿ.
ಹಾಂ, ಯಾವ ಯೋಚನೆ ಇಲ್ದ.
ಉಸಿರಾಟ ಅಗದಿ ಕಂಟ್ರೋಲ್ ನಿಯಂತ್ರಣಕ್ಕೆ ಬಂದು
ಹ್ಮ್
ಆರಾಮ ಅನಿಸ್ತದೆ.
ಆರಾಮ ಅನ್ನಿಸ್ತು. ಓಕೆ.
ಹೃದಯದ ಬಡಿತ ಕಡಿಮೆ ಆಗ್ತದೆ.
ಹ್ಮ್
ಉಸಿರಾಡ್ಸ್ಲಿಕತ್ತೇವೋ ಇಲ್ಲ ಅದು ಅದು
ಹ್ಮ್ ಆ ಪಿರಾಮಿಡ್ ತೆಗೆದು ನಿಮ್ಮ ಎದುರಿಗೆ ಇಟ್ಕೊಳ್ಬೇಕಾ. ಇವಾಗ ನಿಮಗೇನು ಅನ್ನಿಸ್ತು ಶಿಂದೆ ಅವರು? ಇದನ್ನ ಧ್ಯಾನ ಮಾಡುವಾಗ ಏನು ಅನ್ನಿಸ್ತು?
ಧ್ಯಾನ ಮಾಡುವಾಗ ನಮ್ಗೆ ಈ ಲೋಕದಿಂದ ಒಂದು ಸ್ವಲ್ಪ ಬೇರೆ ಕಡೆ ಜ್ಞಾನ ಇರೋದರಿಂದ ನಾವು ದೇವರ ಧ್ಯಾನದಲ್ಲಿ ಹೆಚ್ಚಿನ ಒಂದು ಏಕಾಗ್ರತೆಯನ್ನು ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಇದರಿಂದ ನಮ್ಮ ಮನಸ್ಸು ಹಗುರ ಆಗ್ತದೆ. ಅವ ನಮ್ಮ ಅಂಗಾಂಗಗಳ ಅವಯವಗಳಿಗೆ ಒಂದು ಶಕ್ತಿ ತುಂಬುವಂಥ ಒಂದು ನೀತಿ ಪಾಠ ಇದು.
ಹ್ಮ್ ಹ್ಮ್
ಇದನ್ನು ನಾವು ನಮ್ಮ ಜೀವನದಲ್ಲಿ ರೂಢಿ ಮಾಡಿಕೊಂಡ್ರೆ ನಮ್ಮ ಆರೋಗ್ಯನೂ ಸುಧಾರಣೆ ಆಗ್ತದೆ ಮತ್ತು ನಮ್ಮ ಕೈಕಾಲುಗಳಲ್ಲಿ ಬ ಇರ್ತಕ್ಕಂಥ ಶಕ್ತಿಯೂ ಹೆಚ್ಚಾಗ್ತದೆ.
ಹ್ಮ್ ಹ್ಮ್ ಓಕೆ.
ಮನಸ್ಸನ್ನು ಸ್ವಲ್ಪ
ಏಕಾಗ್ರತೆ ಶಾಂತ ರೀತಿಯಿಂದ ಬಂದಾಗ.
ಮನಸ್ಸು ಮನಸ್ಶಾಂತಿನೂ ಬಂದಂಗೆ ಆಗ್ತದೆ. Okay, good.
Thank you.
ಇದು ಮನೆಯೊಳಗೆ ಎಷ್ಟೊತ್ತು ಮಾಡ್ಬೇಕು ಧ್ಯಾನ?
ಹೇಳ್ತೇನೆ. ಈಗ ನೋಡ್ರಿ, ಪ್ರಾಣಾಯಾಮ ಅನ್ನೋದು ನಮ್ಮ ಪ್ರಾಣಶಕ್ತಿಯನ್ನ ಉದ್ದೀಪನಗೊಳಿಸೋದು.
ಹ್ಮ್
ಅಲ್ಲಿ ನಾವು ಯೂಶ್ವಲಿ ನಮ್ಮ ಉಸಿರಾಟದೊಳಗೆ fifteen percent of our capacity ಉಪಯೋಗ ಮಾಡ್ತಿರ್ತೇವೆ.
ಹ್ಮ್
ಉಳಿದ ಏಯ್ಟಿ ಫೈವ್ ಪರ್ಸೆಂಟ್ ಡೆಡ್ ಇದ್ದಂಗೆ ಇರ್ತೇವೆ.
ಹ್ಮ್
ಪ್ರಾಣಾಯಾಮ ಮಾಡೋದ್ರಿಂದ hundred percent utilisation of prana.
ಹ್ಮ್
ಇದನ್ನ ಮಾಡಿದಾಗ ಆರೋಗ್ಯ, ಆಯುಷ್ಯ, ಮನಃಶಾಂತಿ ಎಲ್ಲನೂ ಜಾಸ್ತಿ ಆಗುತ್ತೆ.
ಹ್ಮ್
ಆದ್ರಿಂದ ಪ್ರಾಣಾಯಾಮ ಅನ್ನೋದು ಯೋಗಾಭ್ಯಾಸದೊಳಗೆ ಬಹಳ ಶ್ರೇಷ್ಠವಾದಂಥ ಸಾಧನ.
ಹ್ಮ್
ಬರೀ ನೀವು ಕೂತ್ಕೊಂಡು ನಾಲ್ಕು ಮುದ್ರೆಗಳನ್ನು ಮಾಡಿ ಎಂಟೈರ್ ಬಾಡಿ ರಿಜುವಿನೇಟ್ ಆಗುತ್ತೆ.
ಹ್ಮ್
ಕರೆಕ್ಟಾ? ನಾನು ಬೆಳಗ್ಗೆ ಎದ್ದು
ಅವು ಬರೀ ಒಂದು ಒಂದೊಂದು ಮುದ್ರಾ ಬರೀ ತೋರಿಸ್ರಿ ಹಂಗೆ.
ಹಾ ತೋರಿಸ್ತೇನೆ.
ಫಸ್ಟ್ ಹಾಂ ತೋರಿಸಿ.
ಇದು ಚಿನ್ಮುದ್ರ.
ಚಿನ್ಮುದ್ರ ಅಂದ್ರೆ ಹಿಂಗೆ.
ಹಾಂ, ಓಕೆ. ಹಾಂ, ಒಂದು ಒಂದು ಹ್ಞೂ.
ಹಾ, ಚಿನ್ಮುದ್ರ ಇದು ಹತ್ತು ಸೈಕಲ್ ಮಾಡಬೇಕು.
ಹ್ಮ್ ಹತ್ತು ಸೆಕೆಂಡ್ ಚಿನ್ಮುದ್ರ.
ಹಾ, ಈ ತರ ಕೂತ್ಕೊಂಡು.
ಹ್ಮ್
ನೆಕ್ಸ್ಟು ಅಂದ್ರೆ ತೋರ್ಬೆರಳು ಹೆಬ್ಬೆರಳು ತುದಿಗಳು ವಜ್ರಾಸನದ ಕೂತ್ಕೊಂಡು ಮಾಡೋದು ಬೆಸ್ಟ್.
ಇಲ್ಲ, ವಜ್ರಾಸನದಾಗ ಕೂತ್ ಮಾಡೋದು.
ವಜ್ರಾಸನ ಅಂದ್ರೆ ತೋರಿಸ್ತೇನೆ ನೋಡ್ರಿ. ಈ ತರ ಕೂತ್ಕೊಂಡು ಕಾಲಿನ ಹೆಬ್ಬೆರಳು ಒಂದ್ರ ಪಕ್ಕದಲ್ಲಿ ಒಂದಿರ್ಬೇಕು, ಮತ್ತೆ ನಮ್ಮ ಮೊಣಕಾಲಿನ ತುದಿ ಹತ್ರ ನಾಲ್ಕು ಬೆರಳಿನಷ್ಟು ಅಂತರ ಇರಬೇಕು. ಈ ಸ್ಥಿತಿಯಲ್ಲಿ ಬೆನ್ನು ಕುತ್ತಿಗೆ ನೇರವಾಗಿರೋ ತರಹ ಇದು ಚಿನ್ಮುದ್ರ ಹತ್ತು ಸೈಕಲ್ ಮಾಡಬೇಕು, ಫೋರ್ ಟು ಸಿಕ್ಸ್ ಟು ಪ್ರಮಾಣದಲ್ಲಿ.
ಚಿನ್ಮುದ್ರ ಹತ್ತು ಸೆಕೆಂಡ್. ಹ್ಮ್
ನೆಕ್ಸ್ಟ್ ಚಿನ್ಮಯ ಮುದ್ರ, ಮೂರು ಬೆರಳುಗಳನ್ನು ಎರಡು ಸಲ ಫೋಲ್ಡ್ ಮಾಡಿ ಅವುಗಳನ್ನು ತೊಡೆ ಮಧ್ಯಭಾಗದಲ್ಲಿ ಇಟ್ಕೊಂಡು ಈ ದೀರ್ಘ ಶ್ವಾಸೋಚ್ಛ್ವಾಸಗಳನ್ನು ಮಾಡಬೇಕು.
ಇದು ಯಾವ
ಇದರಿಂದ ನಮ್ಮ ಮಧ್ಯಭಾಗ ರಿಜುವಿನೇಟ್ ಆಗುತ್ತೆ.
ಅಲ್ಲಿ ನಾಲ್ಕು ಎರಡು ಆರು.
ನಾಲ್ಕು ಎರಡು ಆರು ಎರಡು ಪ್ರತಿಯೊಂದರೊಳಗು
ಫಿಕ್ಸ್.
ಅದೇ ರೇಷಿಯೋ ರೇಷಿಯೋ ಅದೇ ರೀತಿ.
ಚಿನ್ಮುದ್ರ ರೇಷಿಯೋ ಎಲ್ಲದಕ್ಕೂ ಸೇಮ್.
ಹ್ಮ್
ನೆಕ್ಸ್ಟ್ ಆದಿಮುದ್ರ, ಇದು ನಮ್ಮ ಮೇಲಿನ ಭಾಗಕ್ಕೆ ಬ್ರೈನ್ ಏರಿಯಾಕ್ಕೆ ಏನಾಗ್ತದೆ, ಸಪ್ಲೈ ಆಗ್ತದೆ.
ಹ್ಮ್
ಅದರಿಂದ ಬ್ರೈನ್ ಪವರು, ಈ ಕಾನ್ಸಂಟ್ರೇಷನ್, ಮೆಮೊರಿ ಎಲ್ಲದಕ್ಕೂ ಒಳ್ಳೇದು. ವಿದ್ಯಾರ್ಥಿಗಳಂತೂ ಬೆಸ್ಟ್ ಆದಿಮುದ್ರ ಮುಷ್ಟಿ ಮಾಡೋದು.
ಹ್ಮ್
ನೆಕ್ಸ್ಟ್ ಮೇರುದಂಡ ಮುದ್ರ ಅಂದ್ರೆ ನಾಲ್ಕು ಬೆರಳುಗಳನ್ನ ಎರಡು ಸಲ ಫೋಲ್ಡ್ ಮಾಡಿ ಹೆಬ್ಬೆರಳು ನೇರವಾಗಿರೋ ಥರ ನಮ್ಮ ತೊಡೆಗಳ ಮಧ್ಯಭಾಗದಲ್ಲಿ ಇಟ್ಕೊಳ್ಬೇಕು. ಬೆನ್ನು ಹುರಿ ನೇರವಾಗಿರ್ತದೆ. ಬೆನ್ನು ನೇರವಾಗಿದ್ದಷ್ಟು ಹೆಬ್ಬೆರಳು ನೇರವಾಗಿರ್ಬೇಕು. ಇಲ್ಲಿ ನಮ್ಮ ಬೆನ್ನಿನ ಸಮಸ್ಯೆಗಳೇನಾದ್ರೂ ಇದ್ರೆ ನಿವಾರಣೆ ಆಗ್ತಾ ಬರ್ತಾವೆ. ಈ ನಾಲ್ಕು ಮುದ್ರೆಗಳನ್ನ ಹತ್ತತ್ತು ಸೈಕಲ್ ನೀವು ಮಾಡಿದ್ರೆ ಸಾಕು. ಓಕೆ, ಸೊ ನಮ್ಮ ಪ್ರಾಣಿಕ್ ರಿಜುವಿನೇಷನ್ ಶರೀರದೊಳಗೆ ಜಾಸ್ತಿ ಆಗಿ ನಾವು ಬಹಳಷ್ಟು ಉತ್ತೇಜಿತರಾಗ್ತೇವೆ. ಬೆಳಗ್ಗೆ ಎದ್ದ ಕೂಡಲೇ ಸೂರ್ಯೋದಯ ಟೈಮ್ದೊಳಗೆ ಮಾಡೋದು ಬೆಸ್ಟ್, ಸಾಯಂಕಾಲ ಸೂರ್ಯಾಸ್ತ ಟೈಮ್ದೊಳಗೆ ಮಾಡೋದು ಬೆಸ್ಟ್.
ಹ್ಮ್
ಕಂಡೀಷನ್ ಏನಂದ್ರೆ ಆಹಾರ ತೆಗೆದುಕೊಂಡ್ಮೇಲೆ ಎರಡು ತಾಸಾದರೂ ಖಾಲಿ ಇರಬೇಕು ಆಫ್ಟರ್ ಮೀಲ್ಸ್.
ಹ್ಮ್
ಡಿಫ್ರೆನ್ಸ್.
ಹ್ಮ್
ತಿಂಡಿ ತಿಂದ್ಮೇಲೆ ಒಂದು ತಾಸಾದರೂ ಖಾಲಿ ಇರಬೇಕು. ಚಹಾ ಕಾಫಿ ಹಾಲು ಕುಡಿದ್ಮೇಲೆ ಅರ್ಧ ತಾಸು ಗ್ಯಾಪ್ ಇರಬೇಕು. ಓಕೆನಾ? ಸೊ ಇದು ಪ್ರಾಣಾಯಾಮಗಳನ್ನು ಮಾಡುವಂತ ಪದ್ಧತಿ. ನೆಕ್ಸ್ಟು ಧ್ಯಾನ. ಅಂದ್ರೆ ಈ ಪ್ರಾಣಾಯಾಮ ಮಾಡಲಿಕ್ಕೆ ಸುಮಾರು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಸಾಕು.
ಹ್ಮ್ ಇಷ್ಟು
ನೀವು ಇನ್ನೂ ಪರ್ಫೆಕ್ಟ್ ಆಗಿ ಡೀಪ್ ಆಗಿ ಮಾಡ್ಬೇಕಂದ್ರೆ ಹದಿನೈದು ನಿಮಿಷ ಸಾಕು.
ಹದಿನೈದು ನಿಮಿಷ.
ಓಕೆ, ಆಮೇಲೆ ಧ್ಯಾನ ಅನ್ನೋದು ನಮ್ಮ ಮನಸ್ಸನ್ನ ಶಾಂತಗೊಳಿಸುವಂತ ವಿಧಾನ, ರಿಲ್ಯಾಕ್ಸೇಷನ್ ಟೆಕ್ನಿಕ್.
ಹದಿನೈದು. ಹ್ಮ್ ಹ್ಮ್ ಹ್ಮ್
ಫಸ್ಟಿಗೆ ಶರೀರ ಎಲ್ಲ ರಿಲ್ಯಾಕ್ಸ್ ಮಾಡ್ಕೋತೇವೆ.
ಹ್ಮ್
ಕೊನೆಗೆ ನಮ್ಮ ಗಮನ ಎಲ್ಲಿ ತಗೊಂಡ್ಬಂದ್ವಿ?
ಹಾರ್ಟ್, ಹೃದಯ.
ನಮ್ಮ ಹೃದಯದ ಕಡೆಗೆ ತಗೊಂಡ್ಬಂದ್ವಿ. ಹೃದಯದಲ್ಲಿ ದೇವರ ಅಸ್ತಿತ್ವ ಇದೆ ಅಂತ ಎಲ್ಲಾರು ಹೇಳ್ತಾರ, ನಮಗೂ ಅನುಭವಕ್ಕೆ ಬಂದದ.
ಅದು ಕೈ ಎಡಗೈ ಎಡಗೈ ಮತ್ತು ಬಲಗೈ ಮೇಲೆ.
ಅದಕ್ಕೆ ಎಡಗೈ ಮೇಲೆ ಬಲಗೈ ಈ ತರ ನಮ್ಮ ಧ್ಯಾನ ಮುದ್ರದಲ್ಲಿ ಕೂತ್ಕೋಬೇಕು.
ಹಾಂ.
ಕುರ್ಚಿ ಮೇಲೆ ಕೂತ್ಕೋಬಹುದು, ನೆಲದ ಮೇಲೆ ಕೂತ್ಕೋಬಹುದು, ಸುಖಾಸನ, ಪದ್ಮಾಸನ, ಯಾವ್ದು ಬೇಕಾದ ಆಸನದಲ್ಲಿ ಕೂತ್ಕೋರಿ.
ವಜ್ರಾಸನ. ವಜ್ರಾಸನ ಬೇಕಾದ.
ಒಟ್ಟು ನಿಮ್ಮ ಗಮನ ಹೃದಯದ ಕಡೆಗಿರ್ಬೇಕು. ಸದಾ ಎನ್ನ ಹೃದಯದಲ್ಲಿ ವಾಸವಾಗುವ ಶ್ರೀಹರಿ ಅಂತ ಹೇಳ್ತೇವಲ್ಲ, ಅದು ಆಕ್ಚುಲಿ ಹಂಗಲ್ಲ.
ಹ್ಮ್ ವಾಸವಾಗಿ. ವಾಸ.
ಸದಾ ಎನ್ನ ಹೃದಯದಲ್ಲಿ ವಾಸವಾಗಿದ್ದೀಯಾ ಶ್ರೀಹರಿ.
Already you are there.
ನೀ ಮತ್ ಆಗಂತ ಯಾಕೆ ಹೇಳ್ಬೇಕು ಅವಂಗ?
ಮಾಡಿ present tense,
ಅವನ್ ಬೇರೆ ಕಡೆ ಇಡೋಂಗಿಲ್ಲ, ನನ್ನ ಹೃದಯದೊಳಗೆ ಇದ್ದೀಪ. ಒಂದ್ ಮಗು ಹುಟ್ಟಬೇಕಾದ್ರೆ ಹಾರ್ಟ್ ಬೀಟ್ ಫಸ್ಟ್ ಕೇಳಿಸ್ತದೆ, ಹೌದಲ್ಲ?
continuous tense. ಹಾಂ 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 ಎಸ್
ಡಾಕ್ಟರ್ ಏನ್ ಹೇಳ್ತಾರೆ? ಹಾರ್ಟ್ ಬೀಟ್ ಅಂತಂದ್ರೆ ಮಗು ಜನ್ಮ ಅಲ್ಲಿಂದ ಜನ್ಮ ತಾಳ್ದಂಗದು.
ಎಸ್ ಸರ್. ಅದು ಲೈವ್.
ಸೊ ಹಾರ್ಟ್ ಅನ್ನೋದು ನಮ್ಮ ಶರೀರದೊಳಗೆ ತುಂಬಾ important part of our system. ಇದು ಕೊನೆಯವರೆಗೂ ನಮ್ಗೆ ಇಷ್ಟು ಒಳ್ಳೆ ಕೆಲಸ ಕೊಡ್ತಾರಲ್ಲ, ನಾನ್ ಸ್ಟಾಪ್ ಅದು.
ರೆಸ್ಟ್ ರೆಸ್ಟ್ ಅದಕ್ಕೆ ರೆಸ್ಟ್.
ಒಂದು ಸೆಕೆಂಡು ಅದಕ್ಕೆ ರೆಸ್ಟ್ ಇಲ್ಲ.
ಹ್ಞೂ ರೆಸ್ಟ್ ಅಂದ್ರೆ ಅರೆಸ್ಟ್.
ಅದು ರಕ್ತವನ್ನ ಪಂಪ್ ಮಾಡಿ ಶುದ್ಧೀಕರಣ ಮಾಡಿ ಇಡೀ ಶರೀರಕ್ಕೆ ಸಪ್ಲೈ ಮಾಡ್ತದೆ. ಇಂಥ ಹೃದಯವನ್ನ ಒಳಗಡೆ ಇದ್ಕೊಂಡು ಯಾರು ಅದನ್ನ ನಡೆಸ್ತಾ ಇದ್ದಾರಪ್ಪ ಅಂತ ಯಾವಾಗ ಲಕ್ಷ ಕೊಟ್ರಿನ?
ಹ್ಞೂ ಇಲ್ಲ, ಯಾರು ಕೊಡ್ತೀವಿ ಈಗ.
ಲಕ್ಷ ಕೊಡ್ರಿ. ಉಸಿರಾಟವನ್ನ ಯಾರು ಮಾಡಿಸ್ತಾ ಇದಾರ? ನಂದು ಮಲ್ಕೊಂಡಿದ್ದಾಗ ನೀವು ಉಸಿರಾಟ ಮಾಡ್ತಾರಲ್ಲ,
ಆಯ್ತು.
ಹಾಂ, ಇಲ್ಲ,
ನೀವು ಮಾಡ್ತಾರನ?
ಇಲ್ಲ, ಆಯ್ತು
ತಾನ ಆಗ್ತದ. ತಾನ ಆಗೋ ವ್ಯವಸ್ಥೆ ಯಾರು ಮಾಡ್ಯಾರ?
ಆಯ್ತು.
ಪರಮಾತ್ಮನೇ ಮಾಡ್ತದೆ.
ಒಳಗೆ ಯಾರು ಇರ್ಬೇಕಲ್ಲ.
ಹೌದು, ಆತ್ಮ ಪರಮಾತ್ಮ
So some supreme power, divine power is controlling all my system.
in our heart. Yes, ಅಷ್ಟ ಅಂತ ತಿಳ್ಕೊಬೇಕು.
ಪ್ರಾಣಾಯಾಮ ಮಾಡುವಾಗ ದೇವರ ಅನುಸಂಧಾನ ಮಾಡ್ಬೇಕು. ಪ್ರಾಣದೇವರೇ ಇಲ್ಲಿ ಬಂದು ಕೂತ್ಕೊಂಡು ಮಾಡ್ತಾ ಇದ್ದಾನಪ್ಪ ಅನ್ಬೇಕು ಬೇಡ.
ಹೌದು,
ಧ್ಯಾನ ಮಾಡ್ಬೇಕಾದ್ರೆ ಶ್ರೀಹರಿ ಬೇಕಾದ ದೇವರ ಹೆಸರು ತಗೋರಿ, ಅವನ ಉಪಸ್ಥಿತಿ ನನ್ನ ಹೃದಯದಲ್ಲಿದೆಯಪ್ಪ.
ಯಾವ ದೇವರು ಇಷ್ಟ ದೇವರು.
Divine light and divine love is existing in my heart ಅಂತ ನೀವು ಮಾಡಿದಾಗ ನಿಮ್ಮ ಹೃದಯ ಸ್ವಚ್ಛ ಆಗ್ತದೆ, ಪವಿತ್ರವಾಗ್ತದೆ ಮತ್ತು ಮ್ಯಾಕ್ಸಿಮಮ್ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತದೆ. ಕರೆಕ್ಟಾ? This is heartfulness way of ಮೆಡಿಟೇಷನ್ದೊಳಗೆ ನಾವು ಯೋಗಾಭ್ಯಾಸದೊಳಗೆ ಹೃದಯದ ಮೇಲೆ ಧ್ಯಾನ ಮಾಡಿದಾಗ ಬಹಳ ಲಾಭಗಳಿದಾವೆ.
ಹ್ಞೂ ಹ್ಞೂ
ನಿಮ್ಮ ಹೃದಯ ಪವಿತ್ರವಾಗಿರ್ತದೆ. ಆಮೇಲೆ ಧ್ಯಾನ ಪರ್ಫೆಕ್ಟಾಗಿ ಮಾಡಿದ್ರೆ you will never get heart attack. ಅಷ್ಟು ಮಾತ್ರ ಗ್ಯಾರಂಟಿ.
ಹಾಂ,
ಯಾರು ನಮ್ಮ ಪೂರ್ವಜರು ಎಲ್ಲ ಋಷಿಮುನಿಗಳೇ ಕೊಟ್ಟಿದ್ದಾರೆ, ನಾ ಗ್ಯಾರಂಟಿ ಕೊಡೋದಲ್ಲ, already it is warranty ಆಗಿಬಿಟ್ಟಿದೆ.
ಗುರು. ಹಾಂ, ಅಲ್ಲ, ಅವರೇ ಕೊಟ್ಟರ already ಇದೆ ಇದೆ
ಆದ್ರಿಂದ ದಯವಿಟ್ಟು ಧ್ಯಾನ ಅಭ್ಯಾಸ ಮಾಡೋರಿಗೆ ಯಾವ ತರಹದ ದೊಡ್ಡ ದೊಡ್ಡ ಕಾಯಿಲೆಗಳು ಬರೋದಿಲ್ಲ.
ಎಕ್ಸ್ಪೀರಿಯನ್ಸ್. ಎಸ್, ಹಾಂ,
ಇನ್ಫೆಕ್ಷನ್ ಆಗ್ಬೋದು ನಿಮ್ಗೆ, ಕರೆಕ್ಟಾ?
ಅದಾಗ್ತದೆ.
ಆದ್ರೆ ದೀರ್ಘ ವ್ಯಾಧಿಗಳು ಅಂತ ಹೇಳ್ತಾವಲ್ಲ, diabetes, blood pressure, heart attack, ಬೆನ್ನು ನೋವು, ಅಲ್ಸರ್ಸು, ಅಲರ್ಜಿ, ಅಸ್ತಮಾ ಇತ್ಯಾದಿ ಯಾವ ಕಾಯಿಲೆಗಳು ನಮ್ಮ ಹತ್ರ ಸುಳಿಯೋದಿಲ್ಲ.
ಹಾಂ, ಯಾವುದು ಬಂದದ್ದು ಹೋಗ್ತಾವೆ.
ಯಾಕಂದ್ರೆ ಕಾಯಿಲೆ ಇದರ ಅರ್ಥ ಏನು? What is the disease? ಇಂಗ್ಲೀಷ್ನ disease ಅಂತೇವಲ್ಲ, ಡಿಸೀಸ್ ಅಂದ್ರೆ ಏನ್ರಿ?
ಹಾಂ,
Or disorder. ಹ್ಮ್
ಡಿಸ್ is.
Hmm ಆರಾಮಿಲ್ಲದೆ.
ಹ್ಞೂ ಆರಾಮಿರೋದು, ಆರಾಮ ಆರಾಮಿಲ್ಲ
Is ಅಂದ್ರೆ ಏನು? ಆರಾಮಿರೋದು. ಅದು ಇಲ್ಲ, ಆರಾಮಿಲ್ಲ.
ಆರ್ಗನ್ಸ್ ಆರಾಮಿಲ್ಲ, ಆರಾಮಿಲ್ಲ ಅಂತಾರೆ.
ಆರಾಮಿದ್ರೇನ್ರಿ ಅಂತ ಕೇಳ್ತೇವೆ. ಆರಾಮಿದೆಯಾ ಡಾಕ್ಟರ್ ಕಡೆ ಹೊಂಟೇವೆ ಅಂತ ಹೇಳ್ತೇವೆ.
ಹಾಂ, ಅದು ಪ್ರ
That means you are you are not in order. So ಈ ಡಿಸ್ಆರ್ಡರ್ಸ್ ಏನವಲ್ಲ, ಇವನ್ನೆಲ್ಲ ಸರಿ ಮಾಡ್ಲಿಕ್ಕೆ ಡಾಕ್ಟರ್ ಕಡೆ ಹೋದ್ಮೇಲೆ ಡಾಕ್ಟರ್ ಏನಂತಾರೆ?
ಹಾಂ,
ಇಷ್ಟು ಮೆಡಿಸಿನ್ ಕೊಡ್ತಾರ, ಕಡೆಗೆ ಏನ್ ಹೇಳ್ತಾರೆ?
ಹ್ಞೂ
ಆರಾಮ್ ತಗೋರಿ ಅಂತ.
ಆರಾಮ್ ತಗೋರಿ, ರೆಸ್ಟ್ ತಗೋರಿ, ಚಿಂತೆ
ರೆಸ್ಟ್ ರೆಸ್ಟ್ ಏನು
ಟೆನ್ಷನ್
ಮಾಡ್ಬೇಡ್ರಿ ಅಂತ ಅದನ್ನ ಮಾಡ್ತೇವೆ ನಾವು ಧ್ಯಾನದಾಗ.
ಮಾಡಬೇಡಿ ಕೆಲಸ, ಮಾಡ್ರಿ, ಮಲ್ಕೋರಿ, ಊಟ ಮಾಡಿ. ಅಷ್ಟೇ ಅಷ್ಟೇ.
ಅವ್ರೇನ್ ಕೊನೆಗೆ ಹೇಳಿದ್ರಲ್ಲ, ಮೆಡಿಸಿನ್ ಕೊಟ್ಟಿದ್ದು ನಮ್ಗೆ ವಾಸ್ತೆ.
ಲಾಸ್ಟ್ ಅದ
ಆಕ್ಚುಲಿ ಕೊನೆಗೆ ಏನ್ ಡೈಲಾಗ್ ಹೇಳಿದ್ರಲ್ಲ ಅದು ಡಿವೈನ್ ಮೆಡಿಸಿನ್.
ಅದ
ಅದು ರೆಸ್ಟ್ ತಗೋರಿ, ಚಿಂತೆ ಮಾಡಬೇಡ್ರಿ.
ಎಸ್.
ಅವು ಮಾಡೋದ ಧ್ಯಾನ. Restfulness is meditation. Not having any thoughts is meditation. ಆದ್ರೆ ಧ್ಯಾನ ಮಾಡ್ಬೇಕಾದ್ರೆ ಅನೇಕ ವಿಚಾರಗಳು ಬರ್ತಾವ. ಬಂದ್ರೆ ಏನ್ ಮಾಡ್ಬೇಕು?
ಸಪ್ರೆಸ್, ಇಗ್ನೋರ್.
Just ignore, ignore, drop.
ಬೆನ್ನ ಹತ್ಬಾರ್ದು. ಹ್ಮ್ ಹ್ಮ್
ಬಿಟ್ಬಿಡ್ಬೇಕು ಅಷ್ಟೇ.
ಒಳ್ಳೆ ವಿಚಾರ ಬಂತು, ಏನ್ ಮಾಡ್ಬೇಕು? ಬರ್ಲಿ ಏನ್ ಬೇಕು. ಕೆಟ್ಟ ವಿಚಾರ ಬಂದ್ರೆ ಅದು ಬರ್ಲಿ.
ಹೋಗ್ಲಿ.
ದಾರಿ ಒಳಗೆ ಹೋಗ್ಬೇಕಾರೆ ಎಷ್ಟೋ ಜನ ಭೇಟಿ ಆಗ್ತಾರಲ್ಲ, ಹಾ, ಅದ್ರ ಒಳ್ಳೆಯವ್ರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ.
ಎಲ್ಲ ಬಿಟ್ಟಾಕ್ತಾರೆ. ಕೆಟ್ಟವ್ರು ಎರಡು.
ಎಲ್ಲಾರು ಮಾತಾಡ್ತೀರ ನೀವು?
ಇಲ್ಲ, ನಾವು ಬೇಕಾದವ್ರು ಅಷ್ಟೇ ಮಾತಾಡ್ತೀವಿ.
ಇಲ್ಲ. ಹಾ, ಅಷ್ಟೇ ಮಾತಾಡ್ತೀರಿ, ಅದು ಅವಶ್ಯ ಇಲ್ಲ.
ನಾವು ಬೇಕಾದವ್ರು ಅಷ್ಟೇ ಮಾತಾಡ್ತೀವಿ.
ನೀವು ಕೆಲಸ ಮಾಡ್ಕೊಂಡು ಹೋಗ್ಬೇಕಾದ್ರೆ ಸಾವಿರಾರು ಜನ ಭೇಟಿ ಆದ್ರು ನೀವು ಯಾರಿಗೂ ಲಕ್ಷ್ಯ ಕೊಡ್ಬೇಕಾಗಿಲ್ಲ.
ಅದೇ. ಎಸ್
ಕರೆಕ್ಟಾ?
ಎಸ್.
ಸೊ ನೀವು ಯಾರಿಗೂ ಲಕ್ಷ್ಯ ಕೊಡದೇ ಇದ್ರೆ, ಗಮನ ಕೊಡದೇ ಇದ್ರೆ ನೀವು ಮೆಡಿಟೇಷನ್ ಒಳಗಿದ್ದಂಗೆ. ಸೊ ಧ್ಯಾನದೊಳಗೆ ನಾವು ಏನ್ ಮಾಡ್ತೇವೆ, ಯಾವ ವಿಚಾರ ಬಂದ್ರು ಲಕ್ಷ್ಯ ಕೊಡುದಿಲ್ಲ. ಒಳ್ಳೆಯವ್ರು ಬಂದ್ರೆ ಬರ್ರಿ ಅಂತೇವೆ. Good thought is good, bad ಅದನ್ನ ಫಾಲೋ ಮಾಡಬಾರ್ದು.
ಅವುಗಳ ಬೆನ್ನ ಹತ್ತಂಗಿಲ್ಲ ವಿಚಾರಗಳಿಗೆ.
Correct. Don't pursue the thoughts, don't react to any thoughts. ಯಾವ ಯೋಚನೆಗೂ ರಿಯಾಕ್ಷನ್ ಮಾಡಬೇಡ್ರಿ.
ಬರಲಿ ಹೋಗ್ಲಿ.
ಕರೆಕ್ಟಾ? So non reactiveness is meditation. ಇದನ್ನ ಪ್ರಾಕ್ಟೀಸ್ ಮಾಡಿ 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 ನಮ್ಗೆ ಏನಾಗ್ತಂತಂದ್ರೆ, ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ಬೇಕಾದ್ರೆ ಯಾವುದಕ್ಕೂ ಪ್ರತಿಕ್ರಿಯೆ ಮಾಡಬಾರ್ದು ಅನ್ನೋ ನಮ್ಮ ಸಿಸ್ಟಮ್ ಒಳಗೆ ಪರ್ಮನೆಂಟ್ ಆಗಿ ಕೂತ್ಕೊಂಡ್ಬಿಡ್ತದೆ.
ಅದಾನ ಆಟೋಮೆಟಿಕ್ ಆಟೋಮೆಟಿಕಲಿ ಬರ್ತದೆ.
ಮುಂದೆ ಕಣ್ಣು ತೆಗೆದು ವ್ಯವಹಾರ ಮಾಡ್ಬೇಕಾದ್ರೆ ಒಂದ್ಸಲ ಧ್ಯಾನ ಮಾಡಿದ್ಮೇಲೆ ಮತ್ತೊಂದು ಮೂರ್ನಾಲ್ಕು ತಾಸು ಎಲ್ಲ ಕೆಲಸ ಮಾಡ್ತವೆ, ಮಧ್ಯಾಹ್ನ ತನಕ ಎಲ್ಲ ವರ್ಕ್ ಮಾಡ್ತವೆ.
ಹಾಂ
ಆ ಕೆಲಸ ಮಾಡ್ಬೇಕಾದ್ರೆ ನಮ್ಮ ಮನಸ್ಸು ಹೆಂಗೆ ಕೆಲಸ ಮಾಡ್ತದೆ, ಧ್ಯಾನದೊಳಗೆ ಹೆಂಗಿತ್ತಲ್ಲ ಹಂಗೆ ಕೆಲಸ ಮಾಡ್ತದೆ. ಅಲ್ಲೂ ನಾವು ರಿಯಾಕ್ಷನ್ ಮಾಡೋದು ಕಡಿಮೆ ಆಕೋದು ಬರ್ತದೆ. ವಿಚಾರ ಮಾಡ್ರಿ, ಯಾಕೆ ಧ್ಯಾನ ಮಾಡೋರ್ಗೆ ಸಿಟ್ಟು ಕಡಿಮೆ ಆಗ್ತದೆ? ಯಾಕಂದ್ರೆ ರಿಯಾಕ್ಷನ್ ಕಡಿಮೆ ಆಗವಲ್ಲ.
ಹಾಂ, ಆಟೋಮೆಟಿಕ್ಲಿ ಹೌದು.
So when you stop reacting, ನಿನಗೆ ಸಿಟ್ಟಿನಿಂದ ನೀವೊಂದು ಮುಕ್ತಿಯನ್ನು ಪಡ್ತೀರಾ. ಕೋಪ, ಉದ್ವೇಗ, ಟೆನ್ಷನ್, ಆತಂಕ ಇವೆಲ್ಲನೂ ನಮ್ಮ ಏನೋ ನಿರೀಕ್ಷೆ ಮಾಡಿಕೊಂಡು ನಾವು ಮಾಡಿಕೊಂಡು ಸಿಟ್ಟು ಇವನ್ನೆಲ್ಲ ಮಾಡ್ಕೋತೀವಲ್ಲ, ಆ ವಿಕಾರಗಳು ನಮ್ಮಿಂದ ದೂರ ಆಗ್ಬೇಕಾದ್ರೆ ಮೆಡಿಟೇಷನ್ನಿಂದ ನಾವು ಪ್ರಾಕ್ಟೀಸ್ ಮಾಡಿ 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 ನಮ್ಮ ಮನಸ್ಸನ್ನು ಟ್ರೈನ್ ಅಪ್ ಮಾಡ್ಬೇಕು ನಾವು. ಕರೆಕ್ಟಾ? ಮನಸ್ಸು ನಾವು ಶಾಂತವಾಗಿರ್ಲಿಕ್ಕೂ ಕಾರಣ,
ಹಾಂ ಹಾಂ
ನಮ್ಮನ್ನು ಕಾಯಿಲೆಗೆ ಈಡು ಮಾಡ್ಲಿಕ್ಕೂ ಅದೇ ಕಾರಣ, ಹಾರ್ಟ್ ಅಟ್ಯಾಕ್ ಬರ್ಲಿಕ್ಕೂ ಮನಸ್ಸ ಕಾರಣ, ಹಾರ್ಟ್ ಅಟ್ಯಾಕ್ದಿಂದ ನಾವು ಫ್ರೀ ಮಾಡ್ಕೊಳ್ಳೋದಕ್ಕೂ ಅದರಿಂದ ಮುಕ್ತಿ ಪಡ್ಕೊಳ್ಳೋದಕ್ಕೂ ಮನಸ್ಸು ಕಾರಣ.
ಹಾಂ ಹಾಂ
ಕರೆಕ್ಟಾ? ಸೊ ಮನಸ್ಸು ನಮ್ಮ ಸುಖ ದುಃಖ ಎರಡದಕ್ಕೂ ಕಾರಣ ಅದ. ಆದ್ರಿಂದ ಆ ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ಳೋದು ಮತ್ತು ಅದನ್ನ ನಮ್ಮ ಹಿತಕ್ಕಾಗಿ ಬಳಸ್ಕೊಳ್ಳೋದು, ಇದು ಧ್ಯಾನದ ಒಂದು ಕಲೆ. ಇದನ್ನು ಪ್ರತಿನಿತ್ಯ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಹೊತ್ತು ಮಾಡ್ಬೋದು. ಯಾರಿಗೆ ಟೈಮ್ ಇಲ್ಲಲ್ಲ ಅವ್ರ ಧ್ಯಾನವನ್ನು ಕಂಪಲ್ಸರಿ ಮಾಡಬೇಕು.
ಎರಡು.
ಯಾಕೆ ಹೇಳ್ರಿ? ಟೈಮ್ ಇಲ್ಲಲ್ಲ ನಿಮ್ಗೆ, ಹೌದಲ್ಲ? ತುಂಬ ಬ್ಯುಸಿ ಎಕ್ಸಿಕ್ಯೂಟಿವ್ಸ್. ಎಷ್ಟು ಬ್ಯುಸಿ ಅಂತಂದ್ರೆ ಊಟ ಮಾಡ್ಲಿಕ್ಕೂ ಪುರ್ಸೊತ್ತಿಲ್ಲ ಅವ್ರಿಗೆ, ನಿದ್ದೆ ಮಾಡ್ಬೇಕಾದ್ರೆ ನಿದ್ದೆ ಬರೋದಿಲ್ಲ.
ಅದಕ್ಕೆ ಏನ್ ಮಾಡ್ಬೇಕು ಅವರು?
ಧ್ಯಾನ ಮಾಡ್ಬೇಕು.
ಕಂಪಲ್ಸರಿ ಧ್ಯಾನ ಮಾಡ್ಬೇಕು. ಇಲ್ಲ ಡಾಕ್ಟರ್ ಹೇಳ್ತಾರೆ ಮೊದ್ಲ ರೆಸ್ಟ್ ತಗೋರಿ ಅಂತ ಹೇಳಿದ್ರಲ್ಲ, ಈಗ ನೆಕ್ಸ್ಟ್ ಟೈಮ್ ಹೋದಾಗ ಏನ್ ಹೇಳ್ತಾರೆ, ಇನ್ನೂ ಕಡಿಮೆ ಆಗಿಲ್ಲ ಅಂತಂದ್ರೆ ನೀವು ಬೆಡ್ ರೆಸ್ಟ್ ತಗೋಬೇಕಂತ ಹೇಳ್ತಾರೆ.
ಹಾಂ, ಈಗ Rest.
So rest is the basis of all our activities. ಆದ್ರಿಂದ ಆ ರೆಸ್ಟ್ಫುಲ್ನೆಸ್ ಸ್ಟೇಟ್ ನಮ್ಮ ಧ್ಯಾನದೊಳಗೆ ನಮ್ಗೆ ಸಿಗ್ತದೆ. ಅದು ಒಂದ್ಸಲ ನಿಮಗೆ ಕ್ಲಿಕ್ ಆಯ್ತು ಅಂತಂದ್ರೆ ಆಲ್ವೇಸ್ you are relaxed. ನಿಮ್ಗೆ ಏನಪ್ಪ ಅಂತಂದ್ರೆ ನಿಮ್ಮ ಸಿಸ್ಟಮ್ ಸೌಂಡ್ ಆಗಿ ಶಾಂತವಾಗಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತದೆ. ದೇವ್ರು ನಮಗೆ ಈ ಮಷಿನ್, ಈ ಯಂತ್ರ ಎದಕ್ಕೆ ಕೊಟ್ಟಾನಂತಂದ್ರೆ ಶಾಂತವಾಗಿ ಇಟ್ಕೊಂಡು ಚಲೋ ಚಲೋ ಕೆಲಸ ಮಾಡ್ಕೊಂಡು ಬಾರಪ್ಪ ಅಂತ ವಾಪಸ್ ಕಳಿಸ್ಯಾನ ನಮ್ಮ ಮನೆಗೆ. ನಾವಲ್ಲಿ ಹೋದ್ಮೇಲೆ ಏನ್ರಿ ಇಷ್ಟೆಲ್ಲ ಗದ್ದಲಾತು, ಏನೇನು ಮಾಡ್ಕೊಂಡ್ವಿ, ಗಲಾಟೆ, ಕೋಪ, ಜಗಳ ಅಂತ ತಿಳ್ಕೊಂಡು ನಾವು ರಿಪೋರ್ಟ್ ಮಾಡಿದ್ರೆ ನೀ ಏನು ಉಪಯೋಗ ಇಲ್ಲ ಬಿಡು ಅಂತೇಳಿ ಫೇಲ್ ಆಗಿಬಿಡ್ತೇವೆ.
ಮತ್ತೆ ಬೇಡ, ಮತ್ತೆ ಮತ್ತೆ ಕಳ್ಸ್ತಾನೆ, ಮತ್ತೊಂದು ಟ್ರೈನಿಂಗ್
ಫೇಲ್ ಆದ್ಮೇಲೆ ಮತ್ತೆ ವಾಪಸ್ ಇಲ್ಲೇ ಕಳಿಸ್ತಾರೆ. ಅದು ಪುನರಪಿ ಜನನಂ ಪುನರಪಿ ಮರಣಂ ಅಂತ ಹೇಳ್ತಾರಲ್ಲ, ಆ ಥರ ನಮ್ಮ ಜೀವನವನ್ನ ಮನುಷ್ಯ ಜನ್ಮ ಹೌದಲ್ಲೋ, ಇದು ಶ್ರೇಷ್ಠ ಹೌದಲ್ಲೋ.
ಮಾರಣ. ಹಾಂ,
ಪುರಂದರದಾಸರು ಎಷ್ಟು ಬೈದು ಹೇಳ್ಯಾರ, ಹುಚ್ಚಪ್ಪಗಳಿರ ಮಾನವ ಜನ್ಮ ಬಹಳ ದೊಡ್ಡದು, ಹಾಳು ಮಾಡ್ಕೋಬೇಡ್ರಪ್ಪ ಅಂತ ಹೇಳ್ಯಾರ.
ಹೌದು.
ಇನ್ ಹೆಂಗ್ ಹೇಳ್ಬೇಕು? ಆದ್ರೆ ಹಾಳು ಮಾಡ್ಕೋಬೇಡ್ರಿ ಅಂತಂದ್ರೆ ಮೆಡಿಟೇಷನ್ ಮಾಡ್ರಿ, ಪ್ರಾಣಾಯಾಮ ಮಾಡ್ರಿ. ಯೋಗಾಭ್ಯಾಸ ಅಂತಂದ್ರೆ ಏನು, ಬಹಳಷ್ಟು ಯೋಗಾಸನ ಮಾಡ್ಬೇಕಂತ ಏನಲ್ಲ, ಮನಸ್ಸನ್ನ ನೀವು ಶಾಂತವಾಗಿ ಇಟ್ಕೊಳ್ಳೋದನ್ನ ಕಲ್ತ್ಕೊಳ್ಳಪ್ಪ.
ಕಂಟ್ರೋಲ್ ಕಂಟ್ರೋಲ್
ಓಕೆ, ಈವನ್ ರೇಖಿ ಒಳಗೆ ಕೂಡ ನಾವು ಅದನ್ನೇ ಮಾಡ್ತೇವೆ. Reiki healing, pranic healing, all yogic practice ಏನವಲ್ಲ ಅವೆಲ್ಲ ನಮ್ಮ ಮನಸ್ಸು ಬುದ್ಧಿಗಳನ್ನ ನಮ್ಮ ವಶದಲ್ಲಿ ಇಟ್ಕೊಳ್ಳುವಂಥ ಟೆಕ್ನಿಕ್ಸ್ ಅವು. ಕರೆಕ್ಟಾ? ನಾಳೆ ರೇಖಿ ಬಗ್ಗೆ ಹೆಚ್ಚಿನ ವಿಚಾರ ತಿಳ್ಕೊಂಬಂತ ಧ್ಯಾನವನ್ನ ಪ್ರತಿನಿತ್ಯ ಅಭ್ಯಾಸ ಮಾಡಬೇಕು, ಮಾಡಬಾರ್ದು.
ಮಾಡ್ಬೇಕು ನಾವು.
ಯಾರು ಮಾಡಬೇಕು? ಹಾ, ಭಾಳ ಬಿಸಿ ಇದ್ದವರು ಅವರು
ಎಸ್,
ಜಾಸ್ತಿ ಮಾಡಿ.
ಮಾಡಲೇಬೇಕು ಅವರು. ಕರೆಕ್ಟಾ? ಸೊ ನಾವು ದಿನಾಲು ಮಾಡಿ ನಾವು ಕೃತಾರ್ಥರಾಗೋಣ ಅನ್ನುವಂಥ ಮಾತನ್ನು ಹೇಳಿ ಒಂದು ಪ್ರಾರ್ಥನೆ ಮಾಡೋಣ.
ಮನ್ಯಾಗ ಕೂತಾಗ ಮಾಡೋದು.
ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಜೈ ಗುರುದೇವ್.